ಈ Mesha Rashi ಯವರಿಗೆ ಗುರು ಸದ್ಯಕ್ಕೆ ಜನ್ಮರಾಶಿನಲ್ಲಿ ಇದ್ದಾನೆ. ಮೇ ಒಂದನೇ ತಾರೀಕು ಮಧ್ಯಾಹ್ನ ಹೆಚ್ಚು ಕಮ್ಮಿ ಒಂದು ಮುಕ್ಕಾಲಿಂದ ಎರಡು ಗಂಟೆ ಒಳಗೆ ವೃಷಭ ರಾಶಿಗೆ ಪ್ರವೇಶ ಆಗತ್ತೆ. ವೃಷಭ ರಾಶಿಗೆ ಪ್ರವೇಶ ಆದ ಮೇಲೆ Mesha Rashi ಯವರಿಗೆ ಎರಡನೇ ಸ್ಥಾನದಲ್ಲಿ ಗುರು ಇರ್ತಾನೆ. ಗುರು ಎರಡನೇ ಸ್ಥಾನಕ್ಕೆ Mesha Rashi ಯವರಿಗೆ ಬಂದ ಮೇಲೆ ಏನು ಅನುಕೂಲಗಳಾಗತ್ತೆ ಅನ್ನೋದನ್ನು ಶಾಸ್ತ್ರದ ಮೂಲ ಗ್ರಂಥಗಳಲ್ಲಿ ಏನು ಹೇಳುತ್ತೆ ಅಂದರೆ, ಧನಲಾಭ ಉಂಟಾಗತ್ತೆ, ಮತ್ತು ವಿವಾಹ ಯೋಗ ಉಂಟಾಗುತ್ತೆ. ಯಾರಿಗೆ ವಿವಾಹ ಆಗಿರೋದಿಲ್ಲ ಅದು ಅವ್ರಿಗೆ ವಿವಾಹ ಯೋಗ. ವಿವಾಹ ಯೋಗ ಅಂದಾಗ ವಿವಾಹ ಸಣ್ಣ ಮಕ್ಕಳಿಗೆ ಅಥವಾ ತುಂಬಾ ವಯಸ್ಸಾಗಿರೋರಿಗೆ ಅನ್ನೋ ಅರ್ಥ ಅಲ್ಲ ಅದು. ಯಾರಿಗೆ ವಿವಾಹ ಆಗಿರಲ್ಲ ಅವ್ರಿಗೆ ವಿವಾಹ ಯೋಗ ಉಂಟಾಗತ್ತೆ. ಮತ್ತು ಸಂತಾನ ಆಗಿಲ್ಲದೆ ಇರತಕ್ಕಂಥವ್ರಿಗೆ ಸಂತಾನ ಲಾಭ ಉಂಟಾಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಅದೇ ರೀತಿಯಲ್ಲಿ ಧನ ಮತ್ತು ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಹೊಸದಾಗಿ ಯಾವುದಾದ್ರು ಆಭರಣಗಳನ್ನೇ ಆಗಲಿ ಅಥವಾ ವಾಹನವನ್ನೇ ಆಗಲಿ ಅಥವಾ ಒಂದು ಭೂಮಿಯನ್ನು ಅಥವಾ ಗೃಹವನ್ನು ಖರೀದಿ ಮಾಡ್ತಕ್ಕಂತಹ ಯೋಗ ಉಂಟಾಗ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ತಮ್ಮ ಮಾತಿನಿಂದ ಎರಡನೇ ಸ್ಥಾನ ಅಂದರೆ ದ್ವಿತೀಯಂ ಧನವಾಗ್ವಿತ್ತಂ ಕುಟುಂಬಂ ನೇತ್ರಸಂಜ್ಞಕಂ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಧನಸ್ಥಾನ ವಾಕ್ಸ್ಥಾನ ಆದ್ರಿಂದ ತಮ್ಮ ಮಾತಿನಿಂದ ಕಾರ್ಯ ಸಾಧನೆಯನ್ನು ಮಾಡಿಕೊಂಡು ಗೆಲುವನ್ನು ಸಂಪಾದನೆ ಮಾಡ್ತಕ್ಕಂತಹ ಒಂದು ಪಾಸಿಬಿಲಿಟಿ ಈ ಒಂದು Mesha Rashi ಯವರಿಗೆ ಇರುತ್ತೆ. ಅದೇ ರೀತಿಯಲ್ಲಿ ಈ Mesha Rashi ಯವರಿಗೆ ಶನಿ ಬಂದು ಲಾಭಸ್ಥಾನದಲ್ಲಿ ಇದ್ದಾನೆ. ಅಂದರೆ ಶನಿ ಸದ್ಯಕ್ಕೆ ಈ ಒಂದು ಕುಂಭರಾಶಿನಲ್ಲಿ ಇದ್ದಾನೆ, ಆದ್ದರಿಂದ ಲಾಭಸ್ಥಾನದಲ್ಲಿ ಇದ್ದಾನೆ. ಶನಿ ಲಾಭಸ್ಥಾನದಲ್ಲಿ ಇದ್ದಾಗ ಶಾಸ್ತ್ರದ ಪ್ರಕಾರ ನಾನಾ ರೀತಿಯಾದಂತಹ ಸುಖಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಮತ್ತು ಕೀರ್ತಿ ಉಂಟಾಗ್ತಕ್ಕಂಥದ್ದು, ಮತ್ತು ಬೇರೆಯವರ ಒಂದು ಧನ ಪ್ರಾಪ್ತಿಯಾಗ್ತಕ್ಕಂಥದ್ದು, ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಮತ್ತು ಕೃಷಿ ಕಾರ್ಯಗಳಲ್ಲಿ ಇರ್ತಕ್ಕಂಥವ್ರಿಗೆ ಕೃಷಿನಲ್ಲಿ ಅಧಿಕ ಲಾಭ ಉಂಟಾಗ್ತಕ್ಕಂಥದ್ದು Mesha Rashi ಯವರಿಗೆ, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ವಸ್ತ್ರಾಭರಣಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಮತ್ತು ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಬಡ್ತಿ, ನೌಕರಿಯಲ್ಲಿ ಬಡ್ತಿ, ಪ್ರಮೋಷನ್ ಉಂಟಾಗ್ತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ಬಹಳ ಪ್ರೀತಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮತ್ತು ಧನಧಾನ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಆದರೆ ಈ ರಾಹು ಬಂದು Mesha Rashi ಯವರಿಗೆ ಹನ್ನೆರಡನೇ ಸ್ಥಾನದಲ್ಲಿ ಇದ್ದಾನೆ. ರಾಹು ಹನ್ನೆರಡನೇ ಸ್ಥಾನದಲ್ಲಿ ಇದ್ದಾಗ ಅಧಿಕ ಧನವ್ಯಯ ಉಂಟಾಗ್ತಕ್ಕಂಥದ್ದು, ನಿದ್ರಾ ನಾಶ ಉಂಟಾಗ್ತಕ್ಕಂಥ, ನಿದ್ರೆಗೆ ಭಂಗ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಯಾರಿಗೋ ಅನಾರೋಗ್ಯ ಇರುತ್ತೆ, ಅವರನ್ನು ನೋಡ್ಕೋಬೇಕಾಗಿರುತ್ತೆ, ಅವರ ನಿಮಿತ್ತವಾಗಿ ನಿದ್ರಾ ಭಂಗ ಉಂಟಾಗ್ತಕ್ಕಂಥದ್ದು, ಮತ್ತು ಶತ್ರುಗಳಿಂದ ಭಯ ಉಂಟಾಗ್ತಕ್ಕಂಥದ್ದು, ಮತ್ತು ಹನ್ನೆರಡನೇ ಸ್ಥಾನದಲ್ಲಿ ಪಾಪಗ್ರಹಗಳು, ಯಾವುದೇ ಪಾಪಗ್ರಹ ಇತ್ತು ಅಂದರೂ ಕೂಡ, ಕುಜ, ಶನಿ, ರಾಹು, ಕೇತು, ಈ ಯಾವುದೇ ಪಾಪಗ್ರಹ ಇದ್ದರೂ ಕೂಡ ಆಗ ದುರ್ವ್ಯಯ ಯೋಗ ಅಂತ ಕರಿತೀವಿ ನಾವು ಅದನ್ನು. ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಆಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಮತ್ತು ಬಂಧು ಮಿತ್ರರಲ್ಲಿ ವಿನಾಕಾರಣ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ತಾವು ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದ್ರು ಜನಗಳಿಂದ ಮಾತು ಕೇಳಬೇಕಾದಂಥ ಪರಿಸ್ಥಿತಿ ಉಂಟಾಗತ್ತೆ. ಇವೆಲ್ಲವೂ ರಾಹುವಿನ ಒಂದು ಸ್ಥಾನದಿಂದ ಆಗ್ತಾ ಹನ್ನೆರಡನೇ ಸ್ಥಾನದಿಂದ ಆಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಕೇತು ಬಂದು ಆರನೇ ಸ್ಥಾನದಲ್ಲಿ ಇರ್ತಾನೆ ಈ ಒಂದು ಮೇಷರಾಶಿಯವರಿಗೆ. ಹಾಗಾಗಿ ಕೇತು ಆರನೇ ಸ್ಥಾನದಲ್ಲಿ ತಾನೆ ಅಂದರೆ ಆಗ ಒಳ್ಳೆಯ ಫಲಗಳನ್ನು ಕೊಡ್ತಾನೆ, ಸುಖವನ್ನು ಕೊಡ್ತಾನೆ, ಶತ್ರು ನಾಶವನ್ನು ಉಂಟು ಮಾಡ್ತಾನೆ, ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಏಳಿಗೆ ಉಂಟಾಗತ್ತೆ, ಧನಲಾಭ ಉಂಟಾಗತ್ತೆ, ನೂತನ ಉದ್ಯೋಗ ಪ್ರಾರಂಭ ಮಾಡ್ತಕ್ಕಂಥವ್ರಿಗೆ ಅನುಕೂಲಕರವಾದಂತಹ ಒಂದು ವಾತಾವರಣ ಇರುತ್ತೆ. ಹಾಗಾಗಿ ಈ ಮೇಷರಾಶಿಯವರಿಗೆ ಮೇ ಒಂದರಿಂದ ಮುಂದಿನ ಸಂವತ್ಸರ ಅಂದರೆ ನಮ್ಮ ಕ್ರೋಧಿನಾಮ ಸಂವತ್ಸರದ ಕೊನೇ ದಿನ ಅಮಾವಾಸ್ಯೆ ಏನಿರುತ್ತೆ ಅವತ್ತಿನ ದಿನ ಶನಿ ಬದಲಾವಣೆ ಆಗತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಮೇ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿ ಗುರು ಬದಲಾವಣೆ ಆಗತ್ತೆ. ಮತ್ತು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಹಾಗಾಗಿ ಮೀನರಾಶಿಗೆ ಬಂದಾಗ ಮುಂದಿನ ಸಂವತ್ಸರದ ಪ್ರಾರಂಭದಿಂದನೇ ಮೇಷರಾಶಿಯವರಿಗೆ ಸಾಡೆ ಸಾತು ಪ್ರಾರಂಭ ಆಗತ್ತೆ. ಹಾಗಾಗಿ ಈ ಸಾಡೆ ಸಾತ್ ಯಾವಾಗ ಪ್ರಾರಂಭ ಆಗತ್ತೆ ಅದರ ಎಫೆಕ್ಟು ನಿಮಗೆ ಹೆಚ್ಚು ಕಮ್ಮಿ ಆರು ಏಳು ತಿಂಗಳು ಮುಂಚೆನೇ ಇರುತ್ತೆ. ಅಂದರೆ ನಿಮಗೆ ಈ ಸೆಪ್ಟೆಂಬರ್ ಅಕ್ಟೋಬರಿಂದನೇ ಸ್ವಲ್ಪ ಎಫೆಕ್ಟ್ ಕಾಣೋದಕ್ಕೆ ಪ್ರಾರಂಭ ಆಗತ್ತೆ, ಇನ್ನೊಂದು ಆರು ತಿಂಗಳು ಕಳೆದ ಮೇಲೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಹಾಗಾಗಿ ಈ ಮೇಷರಾಶಿಯವರಿಗೆ ಸುಮಾರು ಒಳ್ಳೆಯ ಫಲಗಳು ಇದೆ ಅನ್ನೋದನ್ನು ನಾವು ಶಾಸ್ತ್ರ ಪ್ರಕಾರ ಹೇಳ್ಬೋದು.